Oneindia Kannada YouTube ಚಾನೆಲ್ಗೆ ಸ್ವಾಗತ. Mandya ದಲ್ಲಿ Siddaramaiah M B Patil ಅಣುಕು ತಿಥಿ ಆಚರಣೆ. ಹೌದು, K R S ನಿಂದ ನಾಲೆಗಳಿಗೆ ನೀರು ಬಿಡಲು ಆಗ್ರಹಿಸಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ನಡೆಸ್ತಾ ಇರೋ ಅಹೋರಾತ್ರಿ ಧರಣಿ ಇಪ್ಪತ್ತಾರನೇ ದಿನಕ್ಕೆ ಕಾಲಿಟ್ಟಿದೆ. ಮಂಗಳವಾರ ಸಂಘಟನೆ ಕಾರ್ಯಕರ್ತರು ಮುಖ್ಯಮಂತ್ರಿ Siddaramaiah, ನೀರಾವರಿ ಸಚಿವ M B Patil ಅವರ ಅಣುಕು ತಿಥಿ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ದೇಶಹಳ್ಳಿ ಕೆರೆಯಂಗಳದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ವೇದಿಕೆ ರಾಜ್ಯಾಧ್ಯಕ್ಷ ರಮೇಶ್ ಗೌಡ ಅವರ ನೇತೃತ್ವದಲ್ಲಿ ದೇಶಹಳ್ಳಿ, ಒಳಗೆರಹಳ್ಳಿ, ಚಾಮನಹಳ್ಳಿ ಗ್ರಾಮಗಳ ರೈತರು ಪಾಲ್ಗೊಂಡಿದ್ರು. ಪ್ರತಿಭಟನಾಕಾರರು ಸಿಎಂ Siddaramaiah ಹಾಗೂ ಸಚಿವ M B Patil ಅವರ ಸಮಾಧಿಗಳನ್ನ ನಿರ್ಮಿಸಿ ಅದರ ಮೇಲೆ ವಡೆ, ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ಕಡಲೆಪುರಿ ಇನ್ನಿತರ ತಿನಿಸುಗಳನ್ನ ಇಟ್ಟು ತಲೆ ಬೋಳಿಸ್ಕೊಂಡು ನೀವು ನಮ್ಮ ಪಾಲಿಗೆ ಸತ್ತಿದ್ದೀರಿ, ನಿಮ್ಮ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಹಿಡಿಶಾಪ ಹಾಕಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಮುಖ್ಯಮಂತ್ರಿ Siddaramaiah ಹಾಗೂ ನೀರಾವರಿ ಮಂತ್ರಿ M B Patil ಕಳೆದ ಇಪ್ಪತ್ತೈದು ದಿನಗಳಿಂದ ಧರಣಿ ನಡೆಸಿ ನಾಲೆಗಳಿಗೆ ನೀರು ಬಿಡುಗಡೆ ಮಾಡುವಂತೆ ನಾವು ಅಹೋರಾತ್ರಿ ಪ್ರತಿಭಟನೆ ನಡೆಸಿದ್ರು ಕವಡೆ ಕಾಸಿನ ಕಿಮ್ಮತ್ತು ನೀಡ್ತಾ ಇಲ್ಲ, ಅವ್ರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಪ್ರತಿಭಟನಾಕಾರರು ಇದೇ ಸಂದರ್ಭದಲ್ಲಿ ಆರೋಪಿಸಿದ್ರು. ಅಣುಕು ತಿಥಿ ಕರ್ಮದ ನಂತರ ಪ್ರತಿಭಟನೆ ವೇಳೆ ಸುಮಾರು ಐನೂರಕ್ಕೂ ಹೆಚ್ಚು ಜನರು ತಿಥಿ ಊಟವನ್ನ ಮಾಡಲಾಯಿತು. ನೆರೆದ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ತಿಥಿಯೂಟ ಮಾಡಿದ್ರು. Mandya ದಲ್ಲಿ ರೈತರು ನೀರಿಲ್ಲದೆ ಬೆಳೆಯೂ ಬೆಳೆಯಲಾಗದೆ ಪ್ರತಿನಿತ್ಯ ಪ್ರತಿಭಟನೆ ನಡೆಸಿದ್ರು ಸರ್ಕಾರದ ಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇತ್ತ ತಲೆ ಹಾಕದೇ ಇರೋದು ಈ ಭಾಗದ ಜನರನ್ನ ರೊಚ್ಚಿಗೆ ಎಬ್ಬಿಸುವಂತೆ ಮಾಡಿದೆ. ನಿಜಕ್ಕೂ ತಪ್ಪಲ್ವಾ? ಇಪ್ಪತ್ತಾರು ದಿನದಿಂದ ರೈತರು ಎಲ್ಲರೂ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದು ನೀರಿಗೋಸ್ಕರ. ಸರ್ಕಾರ ಇದ್ರ ಬಗ್ಗೆ ಒಂದು ಚೂರು ತಲೆ ಕೆಡಿಸ್ಕೋತಾ ಇಲ್ಲ ಅಂದ್ರೆ ಎಂಥವ್ರಿಗಾದ್ರೂ ಕೋಪ ಬರಲ್ವಾ? ಎನಿವೇಸ್, ಇದೇ ಕೋಪದಲ್ಲಿ Mandya ದ ಜನರೆಲ್ಲ ಸೇರ್ಕೊಂಡು M B Patil ಮತ್ತು Siddaramaiah ನವರ ಅಣುಕು ತಿಥಿ ಮಾಡಿದ್ದಾರೆ. ಇವಾಗ್ಲಾದ್ರೂ Siddaramaiah ನವ್ರಿಗೆ ಬುದ್ಧಿ ಬರುತ್ತಾ? ಅತ್ ಕಡೆ ತಲೆ ಹಾಕಿ ಅವ್ರ ಪ್ರಾಬ್ಲಮ್ ಏನು ಅಂತ ಕೇಳ್ತಾರಾ? ಕಾದ್ ನೋಡ್ಬೇಕಿದೆ. ಎನಿವೇಸ್, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.